ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ತಾತನ ಹಳೆಯ ದಾಖಲೆಗಳನ್ನು ಹಾಗೂ ಆಸ್ತಿಯ ಹಳೆಯ ದಾಖಲೆಗಳನ್ನು ಯಾವ ರೀತಿ ತಿಳಿದುಕೊಳ್ಳಬೇಕೆಂದು ನಾನು ಹೇಳುತ್ತೇನೆ. ಮೊದಲು ನೀವು ಕ್ರೋಮ್ ಓಪನ್ ಮಾಡಿ, ಅದರಲ್ಲಿ Bhoomi RTC ಎಂದು ಸರ್ಚ್ ಮಾಡಿದಾಗ ಇಲ್ಲಿಗೆ ರೆಕಾರ್ಡ್ಸು ರೈಟ್ ಟೆನೆನ್ಸಿ ಅಂತ ಬರುತ್ತೆ. ಅದನ್ನು ಓಪನ್ ಮಾಡಿ. ಸರ್ವೆ ಡಾಕ್ಯುಮೆಂಟ್ಸ್ ಅಂತ ಓಪನ್ ಮಾಡಿದಾಗ ನಿಮಗೆ ಹಿಂಗೆ ಓಪನ್ ಆಗುತ್ತೆ. ನೀವು ಇಲ್ಲಿ ನಿಮ್ಮ ಮೊಬೈಲ್ ನಂಬರು ಹಾಕಿ, ಇಲ್ಲಿರುವಂಥ ಒಂದು ಕ್ಯಾಪ್ಚರ್ ಹಾಕಿ, ಸೆಂಡ್ ಕೊಟ್ಟಾಗ OTP ಬರುತ್ತೆ. ಲಾಗಿನ್ ಆದರೆ ನಿಮಗೆ ಇಲ್ಲಿ ಈ ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನಲ್ಲಿ ನ್ಯೂ ರಿಕ್ವೆಸ್ಟ್ ಅಂತ ಕ್ಲಿಕ್ ಮಾಡಿ. ನಿಮಗೆ ಈ ಟೇಬಲ್ ಬರಬೇಕು ಅಂದರೆ ಈ ಥರ ನೀವು ಅದನ್ನು ನೋಡಬೇಕು ಡಾಕ್ಯುಮೆಂಟ್ಸ್ ಅಂದರೆ ಕ್ರೋಮಲ್ಲಿ ಮೂರು ಡಾಟ್ ಇದೆಯಲ್ಲ, ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ನೀವು ಲಾಗಿನ್ ಮಾಡೋಕ್ಕೆ ಮುಂಚೆನೇ ಇಲ್ಲಿ ಕ್ಲಿಕ್ ಮಾಡಿಕೊಂಡಾಗ ಈ ಥರ ನೀವು ಈ ಸೀಟ್ನ ಸೇಮ್ ಲ್ಯಾಪ್ಟಾಪಲ್ಲಿ ಯಾವ ಥರ ನೋಡ್ತೀರಾ ಆ ರೀತಿ ನೀವು ಈ ಮೊಬೈಲಲ್ಲೂ ಕೂಡ ನೋಡ್ಬೋದು. ಅದು ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಮಾಹಿತಿಗಳು ಕ್ಲಿಯರಾಗಿ ಒಂದೇ ಇದರಲ್ಲಿ ನೋಡ್ಬೋದು ಅನ್ನೋ ಕಾರಣಕ್ಕೆ ಡೆಸ್ಕ್ಟಾಪ್ ಸೈಟ್ ಅನ್ನೋದು ಅಪ್ಲಿಕೇಶನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಝೂಮ್ ಮಾಡಿ ನಿಮ್ಮ ಜಿಲ್ಲೆ ಯಾವ ಜಿಲ್ಲೆ ಬರುತ್ತೆ ಆ ಜಿಲ್ಲೆನ ಹಾಕಿ. ನೆಕ್ಸ್ಟು ನಿಮ್ಮ ತಾಲೂಕು ಹಾಕಿ, ನಿಮ್ಮ ಹೋಬಳಿ ಎಲ್ಲಿ ಬರುತ್ತೆ ಹಾಕಿ. ನಾನು ಯಾವುದೋ ಒಂದು ಗ್ರಾಮ ಹಾಕ್ತೀನಿ. ಇವಾಗ ಒಂದು ಸರ್ವೆ ನಂಬರ್ ಯಾವುದೋ ಒಂದು ಹಾಕ್ತೀನಿ. ನಿಮ್ಮ ಸರ್ವೆ ನಂಬರ್ ಯಾವುದಿರುತ್ತೆ ಅದನ್ನು ಹಾಕಿ. ಇಲ್ಲಿ ಸ್ಟಾರೇ ಬರುತ್ತೆ, ಯಾವುದೇ ಒಂದು ಇದಕ್ಕಾದ್ರೂ ಇದಕ್ಕೆ ಸ್ಟಾರೇ ಬರೋದು. ಇಸ ನಂಬರ್ ಅದು ಯಾವ ಪೋಡಿ ಆಗಿರುತ್ತೆ ಅಂದರೆ ಹಳೆ ಪೋಡಿ. ಈ ಹೊಸ ಪೋಡಿ ಹಾಕಿದ್ರೆ ಹೊಸ ಪೋಡಿಗೆ ಬರೋಲ್ಲ. ಇದು ಯಾಕಂದರೆ ಹಳೆ ಡಾಕ್ಯುಮೆಂಟ್ಸ್ ನೀವು ಹುಡುಕ್ತಾ ಇರೋದ್ರಿಂದ ಹಳೆ ಪೋಡಿ ಡಾಕ್ಯುಮೆಂಟ್ಸ್ದು ಯಾವುದು ಪೋಡಿ ನಂಬರ್ ಇರುತ್ತೆ, ಇಸ ನಂಬರು, ಆ ಇಸ ನಂಬರ್ ಹಾಕಿದ್ರೆ ಮಾತ್ರ ನಿಮಗೆ ಡಾಕ್ಯುಮೆಂಟ್ಸ್ ಸಿಗುತ್ತೆ. ನಾನು ಯಾವುದೋ ಒಂದು ನಂಬರ್ ಹಾಕ್ತೀನಿ, ತೊಗೊಂತು ನೋಡಿ ಹಿಂಗೆ ಬರುತ್ತೆ. ಇದರಲ್ಲಿ ಇದು ಸರ್ವೆ ನಂಬರು, ಇದು ಇಸಾಂಟ್ ಸರ್ವೆ ಟಿಪ್ಪಣಿ ಪುಸ್ತಕ. ಇದನ್ನು ನೀವು ಇಲ್ಲಿ ವ್ಯೂ ಅಂತ ಇದೆಯಲ್ಲ, ವ್ಯೂ ಕೊಟ್ಟರೆ ಈ ಥರ ಲ್ಯಾಂಡ್ದು 1941ನೇ ಇಸ್ವಿ ಆಕರ ಬಂದು ಈ ಥರ ಸ್ಕೆಚ್ ಸಮೇತ ಬರುತ್ತೆ. ಸ್ಕೆಚ್ ನೋಡಿ, ಸ್ಕೆಚ್ ಇದೆ, ಈ ಥರ ಇರುತ್ತೆ. ಇವಾಗ ಇದನ್ನು ಝೂಮ್ ಮಾಡಿ ನೀವು ನೋಡ್ಕೋಬೋದು. ಇದನ್ನು ಬೇಕಾದರೆ ನೀವು ಪ್ರಿಂಟು ಕೊಟ್ಕೋಬೋದು, ಇದನ್ನು ಪ್ರಿಂಟ್ ಕೊಟ್ಕೋಬೋದು ನೀವು ಬೇಕಾದ್ರೆ. ಇದನ್ನು ಇಲ್ಲಿ ಹೋಗಿ ಶೇರ್ ಆಪ್ಷನ್ಗೆ ಹೋಗಿ ಪ್ರಿಂಟ್ ಅಂತ ಸೆಲೆಕ್ಟ್ ಮಾಡಿದರೆ ಪ್ರಿಂಟ್ಗೆ ಹೋಗುತ್ತೆ. ಅದೇ ಥರ ನೀವು ಇದನ್ನು ಪೇಮೆಂಟ್ ಮಾಡಿ ಪ್ರಿಂಟ್ ಕೊಟ್ಕೊಂಡ್ರೆ ಒಳ್ಳೆಯದು. ಇನ್ನು ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಇದೆ, ಅದನ್ನು ಯಾವ ಥರ ಬರುತ್ತೆ ನೋಡೋಣ.
ಸರ್ಚ್ ಆಗ್ತಾಯಿದೆ ನೋಡಿ. ಇದು ಸ್ಕೆಚ್ಚು ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ ಅಂತ ಸ್ಕೆಚ್ ಆಗಿರುತ್ತೆ ಅದು. ಇದು ಓವರಾಲ್ ಒಂದೇ ಲ್ಯಾಂಡ್ ಇರೋದ್ರಿಂದ ಒಂದೇ ಥರ ಬರ್ತಾ ಇರುತ್ತೆ. ಡಾಕ್ಯುಮೆಂಟ್ಸ್ ಒಂಚೂರು ಹಿಂದೆ ಮುಂದೆ ಬರುತ್ತೆ, ಹಳೆ ಡಾಕ್ಯುಮೆಂಟ್ಸ್ ಅಲ್ವಾ. ನೋಡಿ, ಎಷ್ಟು ಎಕರೆ ಜಮೀನು, ಎಷ್ಟು ಪೋರ್ಟ್ ಖರಾಬಿತ್ತು, ಎಷ್ಟು ಮಾಮೂಲಿ ಕಂದಾಯ ಜಮೀನು ಅಂತ ಎಲ್ಲ ಬರುತ್ತೆ ಇದರಲ್ಲಿ. ಇದನ್ನು ನಾವು ನೋಡ್ಕೋಬೋದು ಪೂರ್ಣ ಪ್ರಮಾಣದಲ್ಲಿ. ಆಕಾರ ಬಂದು ಎಷ್ಟು ನೋಡಿ. ಇದರಲ್ಲಿ ಸ್ಕೆಚ್ ಕಾಪಿ, ಲ್ಯಾಂಡ್ ಎಲ್ಲಿಂದ ಎಲ್ಲಿಗಿತ್ತು, ಓಲ್ಡ್ ರೆಕಾರ್ಡ್ ಸ್ಕೆಚ್ ಕಾಪಿಗಳು ಸಿಗಲ್ಲ. ಕೆಲವರು ಈ ಹೊಸ ಸ್ಕೆಚ್ ಮಾಡಿಸ್ಬಿಟ್ಟಿದ್ದೀರಾ, ಹೊಸದು ಮಾಡಿಸ್ಬಿಟ್ಟಿದ್ದೀರಾ ಅಂತ ತಂಟೆ ತಕರಾರು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಈ ಹಳೆ ಸ್ಕೆಚ್ ಕಾಪಿ ತೊಗೊಂಡು ನೀವು ತೋರಿಸಿದಾಗ, ನೋಡಿ ನಮ್ಮ ಜಾಗ ಇದು ಇಲ್ಲಿಂದ ಇಲ್ಲಿ ಗಂಟನೂ ಹಳೆ ಸ್ಕೆಚ್ ಕಾಪಿ, ಆಗಿನ ಕಾಲದಲ್ಲೂ ನಮ್ಮ ಜಾಗ ಇಲ್ಲಿಂದ ಇಲ್ಲಿ ಗಂಟ ಇತ್ತು ಅಂತ ನೀವು ಪ್ರೂವ್ ಮಾಡ್ಬೋದು. ಇದೊಂಥರ ತುಂಬ ಉಪಯೋಗ. ಇದನ್ನು ನಿಮಗೆ ಯಾವ್ದು ಬೇಕೋ ಇದರಲ್ಲಿ ಅದನ್ನು ಪ್ರಿಂಟ್ ಕೊಡಿ. ಹಿಂಗೆ ಪೇಮೆಂಟ್ ಆಪ್ಷನ್ ಬರುತ್ತೆ. ಪೇಮೆಂಟಲ್ಲಿ ಈಗ ಪಾವತಿ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಕೊಟ್ಟರೆ ಪೇಮೆಂಟ್ ಆಗುತ್ತೆ. ನೀವು ಇಲ್ಲಿ ಬಂದು UPI ಇದೆಯಲ್ಲ, UPI select ಮಾಡಿಕೊಂಡು ನಿಮಗೆ QR code ಬೇಕಂದರೆ QR code option ಬರುತ್ತೆ, ತೋರಿಸ್ತೀನಿ ಇರಿ. ನೋಡಿ, QR code ಇಲ್ಲಿ ನಿಮ್ಮ ಫೋನ್ಪೇಗೆ ಬನ್ನಿ, QR code click ಮಾಡಿ, ಅಪ್ಲೋಡ್ ಫೋಟೋ ಇಮೇಜ್ ಸೆಲೆಕ್ಟ್ ಆದ ಇಮೇಜ್ ಸ್ಕ್ರೀನ್ಶಾಟ್ ತೊಗೊಂಡ್ರಲ್ಲ ಅದು ಪೇಮೆಂಟ್. ಈಗ ನೀವು ಆ ಸೈಟ್ ಹೋಗಿ ಯಾವ್ದು ಪೇಮೆಂಟ್ ಮಾಡ್ತಾರೆ ಸರ್ಚ್ ಆಗ್ತಾಯಿದೆ ಒಂದು ಸ್ವಲ್ಪ ಸೆಕೆಂಡು. ಈಗ ಡಾಕ್ಯುಮೆಂಟ್ಸ್ ನೋಡಿ, ವ್ಯೂ ಓನ್ಲಿ ಅಂತ ಐತಲ್ಲ, ಅದ್ರ ಬದಲು ಇವಾಗ ಬಾರ್ ಕೋಡ್ ಬಂದಿದೆ ನೋಡಲ್ಲ. Document is digitally signed by the department of the survey settlement land. ಯಾವ ಡೇಟು, ಟೈಮಿಂಗ್, ಡೇಟ್ ಕೂಡ ಬಂದಿದೆ ನೋಡಿ. It's not physical signature ಕೂಡ ಯಾವುದೂ ಅವಶ್ಯಕತೆ ಇಲ್ಲ ಅಂದರೆ ನೋಡಿ. ಇವಾಗ ನೋಡಿ, ನಿಮ್ಗೆ ಏನಿದೆ ಅದು ಡಾಕ್ಯುಮೆಂಟ್ಸ್ದು, ಅದನ್ನು ನೀವು ಅಲ್ಲಿ ಹೋಗಿ ಕಾಯ್ದು ಇದು ಮಾಡೋದ್ಕಿಂತ ಇಲ್ಲೇ ಸಿಗುತ್ತೆ. ತುಂಬ ಹಳೆ ಡಾಕ್ಯುಮೆಂಟ್ಸ್ ಸಿಗುತ್ತೆ. ಇವಾಗ ನೀವು ಅದನ್ನು ಶೇರ್ ಅಂತ ಕೊಟ್ಕೊಂಡ್ರೆ ಇಲ್ಲಿ ಪ್ರಿಂಟ್ ಆಪ್ಷನ್ಗೆ ಹೋದರೆ ಇಲ್ಲಿ ಪ್ರಿಂಟ್ ಅಂತ ಬರುತ್ತೆ. ಇಲ್ಲಿ ಸೇವ್ ಆ್ಯಸ್ PDF ಅಂತ ಕೊಟ್ಕೊಂಡ್ರೆ ಇಲ್ಲಿ ನಿಮ್ಗೇನು ಬೇಕು, number, village, land old record. Thank you friends, ಇಷ್ಟು ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ, ಮುಂದೆ ಸಪೋರ್ಟ್ ಆಗುತ್ತೆ. ನಾನು ಇನ್ನೂ ಹೊಸ ಹೊಸ ಥರದ ಮಾಹಿತಿಗಳನ್ನು ನಿಮಗೆ ನಿಮ್ಮಲ್ಲಿ ನಾನು ತಿಳಿದಂಥ ಮಾಹಿತಿಗಳನ್ನು ನಿಮ್ಮಲ್ಲಿ ತಿಳಿಸ್ಕೊಡೋಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು. Thank you.